ನವಗ್ರಹ ತೀರ್ಥದ ಮಹಾಮಸ್ತಕಾಭಿಷೇಕ ಇಡೀ ಪ್ರಪಂಚದಲ್ಲಿ ಒಂದು ಮಾದರಿ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮದಲ್ಲಿ ಇಡೀ ಪ್ರಪಂಚದ ಪ್ರತಿಯೊಂದು ರಾಜ್ಯ ಮೂಲೆ ಮೂಲೆಯಿಂದ ಹಿಡ್ಕೊಂಡು ಪ್ರತಿಯೊಂದು ದೇಶದ ಪ್ರತಿಯೊಂದು ಪ್ರಾಂತದ ಜನ ಇಲ್ಲಿ ಬರ್ತಾ ಇದ್ದಾರೆ. ಈ ಮಹಾಮಸ್ತಕಾಭಿಷೇಕ ಹಾಗೂ ನಾಲ್ಕುನೂರ ಐವತ್ತು ಅಡಿ ಎತ್ತರವಾದಂಥ ಮಹಾಮೇರು ಸುಮೇರು ಪರ್ವತದ ಒಂದು ಲೋಕಾರ್ಪ ಅದರದ ಕೊಂಡು ಹಂತ ಜಿನ್ ಬಿಂಬದ ಪ್ರತಿಷ್ಠಾ ಮಹೋತ್ಸವ ಇದೆ. ಈ ಮಹಾ ಮಹೋತ್ಸವದಲ್ಲಿ ಐದು ರಾಜ್ಯದ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಹಾಗೂ ಉಪರಾಷ್ಟ್ರಪತಿಗಳು, ಅನೇಕ ದೇಶ ದೇಶಾಂತರ ಎರಡುನೂರ ಐವತ್ತು ಸನ್ಯಾಸಿಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮವು ದೇಶ, ರಾಷ್ಟ್ರ, ಸಮಾಜಕ್ಕೆ ಒಂದು ಶಾಂತಿ ಒಂದು ಸಿಗಲಿ ಅಂತೇಳಿ ಒಂದು ದೇಹ ಹಾರೈಸ್ತಾರೆ.
ಎಷ್ಟು ಜನ ಕೂಡ್ಬೋದು ರೀ?
ದಿವಸ ಏನೋ ಒಂದು ಲೆಕ್ಕ ಇರೋದಿಲ್ಲ. ಸಾ ಪೂಜಾದ ದಿನ ಒಂದು ಐವತ್ತು ಸಾವಿರ ಹಿಡ್ಕೊಂಡು ಲಕ್ಷ ತನಕ ಜನ ಬರ್ಬೋದು.
ಇಲ್ಲಿ ವ್ಯವಸ್ಥೆ ಹೆಂಗಿದೆ ಸರ್ ಎಲ್ಲ?
ಎಲ್ಲ ಸರಿಯಾಗಿ ವ್ಯವಸ್ಥೆ ಇದೆ. ಸ ಸರಿಯಾಗಿ ವ್ಯವಸ್ಥೆ ಇಲ್ಲಿ ಬೊಮ್ ಹುಬ್ಳಿ ಎಲ್ಲ ಕಡೆ ವ್ಯವಸ್ಥೆ, ಊಟದ ನಾಲ್ಕೈದು ಕಡೆ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ಹ್ಞೂ.
ಸರಿಯಾಗಿ ವ್ಯವಸ್ಥೆ, ಮಂಟಪದ ವ್ಯವಸ್ಥೆ ಇದೆ, ಪೂಜಾದ ವ್ಯವಸ್ಥೆ ಬೇರೆ ಇದೆ. ಎಲ್ಲ ಕಡೆ ಕಾರ್ಯಕ್ರಮ ಎಲ್ಲ ಹಾಕ್ಕೊಂಡಿದ್ದಾರೆ.
ಏನೇನು ಕಾರ್ಯಕ್ರಮ ಸರ್ ಮೇನ್ ಅಂದ್ರೆ?
ಹಾಂ, ಕಾರ್ಯಕ್ರಮ ಪ ಮಹಾಮಸ್ತಕಾಭಿಷೇಕ ಇದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇದಾವೆ.
ಹ್ಞೂ. ಹ್ಞೂ.
ಹಾಂ, ಇದ್ದಂಥ ನಮ್ಮ ಸಂಧ್ಯಾ ಸಮಯದಲ್ಲಿ ಶ್ರೀ ವಿಜಯಕುಮಾರ್ ಪ್ರಕಾಶ್, ಅರ್ಜುನ್ ಜನ್ಯ ಅವರು ಹಾಗೂ ಕಲಾವಿದಂಥ ರಾಜೇಶ್ ಕೃಷ್ಣ ಅವರು, ಅನೇಕ ಕುಮಾರ್ ಸ ಕುಮಾರ್ ವಿಶ್ವಾಸು ಮುಂತಾದ ಕವಿಗಳು, ಕಲಿ ಅಂಥವರು, ಕಲಾ ಇದ್ದಂಥ ಬಾಡಿ ಬಿಲ್ಡರು, ಪದ ಜಡ್ಜ್ಗಳು, ಸುಪ್ರೀಂ ನ್ಯಾಯಾಧೀಶಗಳು, ವಕೀಲಗಳು, ಸಾ ಸರ್ವ ಕ್ಷೇತ್ರದ ಭೌಮಿಕವಾದಂಥ ಈ ಕಾರ್ಯಕ್ರಮ ಆಗಮಿಸ್ತಾ ಇದ್ದಾರೆ. ಧಾರ್ಮಿಕ ಇರೋದ್ರಿಂದ ನಮ್ಮ ಧರ್ಮದಲ್ಲಿ ಭಗವಾನ್ ಆದಿನಾಥರದ ಜನ್ಮ ತಗೊಂಡಿದ್ರೆ, ಆ ಜನ್ಮ ತಗೊಂಡಲ್ಲಿ ಹಸಿ ಮಸಿ ಕೃಷಿ ವಾಣಿಜ್ಯ ಶಿಲ್ಪ ವಿದ್ಯಾ ಕಲಾಗ ಬಹಳ ಮಹತ್ವ ಕೊಟ್ಟಿದ್ದಾರೆ, ಶಿಲ್ಪದವ್ರಿಗೆ ಮಹತ್ವ ಕೊಟ್ಟಿದ್ದಾರೆ. ಪ್ರತಿಯೊಂದು ಕ್ಷೇತ್ರದವರಿಗೆ ಅಲ್ಲಿ ನಮ್ಮ ಧರ್ಮದಲ್ಲಿ ಅವರಿಗೆ ಒಂದು ಪ್ರತಿನಿಧಿತ್ವ ಕೊಡಬೇಕಂತೇಳಿ ಆದ್ಯ ತೀರ್ಥಂಕರ ಭಗವಾನ್ ಆದಿನಾಥದ ಒಂದು ಭಾವನೆ ಇದೆ. ಆ ಭಾವನಾನುಸಾರ ಮಾಡ್ತಾ ಇದ್ದಾವೆ. ಯಾವ ಪ್ರಕಾರ ಅಶ್ಲೀಲ, ಯಾವ ಕುಡ್ಕ ಪಿಡ್ಕ ಇರೋದಿಲ್ಲ.
ಹಾಂ.
ಸರಳವಾಗಿ ಜನರಿಗೆ ಮನೋರಂಜನೆ ಸಲುವಾಗಿ, ಜನರದ ಧಾರ್ಮಿಕ ಪ್ರವೃತ್ತಿ ಸಲುವಾಗಿ ಅನೇಕ ಸುವ್ಯವಸ್ಥಿತವಾಗಿರುವಂಥ ಅವರು ಹಾಡವನ್ನು ಬಯಸ್ತಾರೆ.
ಹಿರಿಯರ ಕಲಾ ಕಲಾವಿದ್ರು ಯಾರು ಬರ್ತಾರೆ?
ಎಲ್ಲ ಹಿರಿಯ ಅನೂಪ್ ಜಲೋಟ ಅವ್ರು ಬರ್ತಾ ಇದ್ದಾರೆ, ಸುರೇಶ್ ವಾಡ್ಕರ್ ಅವ್ರು ಬರ್ತಾ ಇದ್ದಾರೆ, ಆಮೇಲೆ ಸಾಹಿತ್ಯ ಸಂಗೀತದವರು ಬರ್ತಾ ಇದ್ದಾರೆ, ಎಲ್ಲ ಕಲಾವಿದರು ಇಲ್ಲಿ ಬರ್ತಾ ಇದ್ದಾರೆ.
ಹ್ಞೂ.